ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಖಾರದ ತರಗ ಮಾಡ್ತಾಯಿದ್ದೀನಿ. ದಸರಾ ಸ್ಪೆಷಲ್ ಖಾರದ ತರಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇವತ್ತು ದಸರಾ ವಿಶೇಷ ಅಲ್ವಾ? ಸೊ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. 1 ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಚಿರೋಟಿ ರವೆ ಅಥವಾ ಬಾಂಬೆ ರವೆ, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಅಜ್ವೈನು, ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿಣದ ಪುಡಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊ ಒಂದು ತಟ್ಟೆ ಅಥವಾ ಪರಾತಿನಲ್ಲಿ ನಾನು ಜರಡಿ ಮಾಡ್ಕೊತಾ ಇದ್ದೀನಿ. 2 ಕಪ್ಪು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕಪ್ ಬೇಕೋ ನೀವು ಅಷ್ಟು ಕಪ್ ತೊಗೊಂಡು ಅದರ ಅರ್ಧ ಅಕ್ಕಿ ಹಿಟ್ಟು ತೊಗೋಬೇಕು. ನಾನು 2 ಕಪ್ ಮೈದಾ ಹಿಟ್ಟನ್ನು ಜರಡಿ ಮಾಡ್ಕೊತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಬೇಡ ಅಂದರೂ ಗೋಧಿ ಹಿಟ್ಟಿನಿಂದನೂ ಮಾಡ್ಕೋಬೋದು. ಸೊ ಈ ಥರ ಜರಡಿ ಮಾಡ್ಕೋಬೇಕು. ಜರಡಿ ಮಾಡ್ಕೊಂಡ ನಂತರ ನೆಕ್ಸ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ನಾನು ಮೆಜರ್ಮೆಂಟಲ್ಲಿ ಹೇಳಬೇಕಾದ್ರೆ 1 ಕಪ್ ಅಂತ ಹೇಳಿದೆ. ಸೊ ನನಗಿಲ್ಲಿ ಜಾಸ್ತಿ ಬೇಕಾಗಿತ್ತಲ್ಲ, ಸೊ ಅದಕ್ಕೆ ನಾನು ಜಾಸ್ತಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಇದು ಅರ್ಧ ಕಪ್ ಆಗುತ್ತೆ. ಸೊ ನಾನು 2 ಕಪ್ಪನ್ನ ಹಾಕ್ಕೊಂಡಿದ್ದೀನಲ್ಲ ಮೈದಾ ಹಿಟ್ಟು. ನೋಡಿ, ಇದೊಂದು ಕಪ್ಪಲ್ಲ, ಇನ್ನೊಂದು ಕಪ್, 2 ಕಪ್ ಹಾಕ್ಕೊಂಡೆ. ಸೊ ಅದಕ್ಕೆ ಇನ್ನೊಂದು ಕಪ್, ಅರ್ಧ ಕಪ್ನಿಂದ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಬದಲು ಕಡಲೆ ಹಿಟ್ಟು ಹಾಕ್ಕೋಬೋದು. ಅಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡ್ರೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. 2 ಸ್ಪೂನ್ ಬಾಂಬೆ ರವೆ ಅಥವಾ ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಸಾಕಾಗುತ್ತೆ. ನೀವು ಜಾಸ್ತಿ ಹಾಕ್ಕೊಂಡ್ರೆ ಗಟ್ಟಿ ಆಗಿಬಿಡುತ್ತೆ, ಕ್ರಿಸ್ಪಿ ಬರಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು. ನೆಕ್ಸ್ಟ್ ಬಂದುಬಿಟ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ತಿನ್ನೋರು ಜಾಸ್ತಿನೇ ಹಾಕ್ಕೋಬೋದು. ಇದು ಅಚ್ಚ ಖಾರದ ಪುಡಿ ಅಷ್ಟೊಂದು ಖಾರ ಇರಲ್ವಲ್ಲ, ಅದಕ್ಕೆ ಇದು ಖಾರದ ಥರ ಅಲ್ವಾ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ. ಸೊ ಅರಿಶಿಣದ ಪುಡಿ ಸ್ವಲ್ಪ ಸಾಕು, ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ಅಜ್ವಾಯಿನು ಕೈಲಿಂದ ತಿಕ್ಕಿ, ಈ ಥರ ತಿಕ್ಕಿನೇ ಹಾಕಬೇಕು, ಅದ್ರ ಫ್ಲೇವರು ಚೆನ್ನಾಗಿ ಬರುತ್ತೆ. ಸೊ ನಾವು ತಿಕ್ಕಿ ಹಾಕ್ತಾಯಿದ್ದೀವಿ ನೋಡಿ, ಇದೇ ಥರ ನೀವು ಅಜ್ವಾಯಿನ ತಿಕ್ಕಿ ಹಾಕಿ. ಸೊ ಜೀರಿಗೆ ಕೂಡ ತಿಕ್ಕಿನೇ ಹಾಕ್ಬೋದು. ನಿಮಗೆ ತಿಕ್ಕಕ್ಕಾಗಲಿಲ್ಲ ಅಂದರೆ ನೀವು ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡು ಕೂಡ ಹಾಕ್ಬೋದು. ಸೊ ನನಗೆ ಅಂದರೆ ತಿನ್ನಬೇಕಾದ್ರೆ ಅದು ಫ್ಲೇವರ್ ಚೆನ್ನಾಗಿ ಗೊತ್ತಾಗಲಿ ಅಂತ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ನೀವು ಬಿಳಿ ಎಳ್ಳು ಬೇಡ ಅಂದರೂ ಕರಿ ಎಳ್ಳು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವು ಎಣ್ಣೆ ಹಾಕಿದರೆ ಅದು ಒಂದೇ ಕಡೆ ಕೂತ್ಕೋಬಾರ್ದಲ್ವ. ಸೊ ಅದಕ್ಕೆ ಈ ಥರ ಸ್ಪೂನಿಂದ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಕೈಲಿಂದನೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋದ್ರಿಂದ ಅದು ಎಲ್ಲೂ ಕೂತ್ಕೊಳ್ಳಲ್ಲ. ಹಾಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ, ಸೋಡಾ ಅದು ಏನು ಹಾಕಬೇಡಿ. ನಾವು ಚಕ್ಲಿ ಅದು ಮಾಡ್ತೀವಲ್ಲ, ಸೊ ಅದಕ್ಕೆ ಹಾಕಬೇಕಾದ್ರೆ ನಾವು ಎಣ್ಣೆ ಕಾಯಿಸಿ ಈ ಥರ ಹಾಕ್ಕೊಂಡಿರ್ತೀವಿ. ನೀವು ಇದೇ ಥರ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಎಣ್ಣೆ ಇರುತ್ತೆ, ಕೈಲಿಂದ ಮುಟ್ಟಬೇಡಿ, ಗಂಟುಗಳಿಲ್ಲದೆ ಸ್ಪೂನಿಂದ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಲಿಂದ ಚೆನ್ನಾಗಿ ಈ ಥರ ಮಾಡ್ಕೋಬೇಕು.
ಉಂಡೆ ಕಟ್ತೀವಲ್ಲ, ಆ ಥರ ಆಗಬೇಕು. ನೋಡಿ, ಇಲ್ಲಿ ಈ ಥರ ಬರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೋಬೇಕು. ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರ ನೀವು ಮಾಡ್ಕೊಳ್ಳಿ. ನೋಡಿ, ಈ ಥರ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆಗಬೇಕದು. ಆಗಲಿಲ್ಲ ಅಂದರೆ ಎಣ್ಣೆ ಕಾಶಿ ಹಾಕ್ಕೊಳ್ಳಿ ಅಂತ ಹೇಳಿದೆ. ಹಾಗೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನು. ಒಮ್ಮೆಲೇ ನೀರು ಹಾಕ್ಕೋತಾ ಇಲ್ಲ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಹಿಟ್ಟು ಗಟ್ಟಿಯಾಗಿರಬೇಕು. ಚಕ್ಲಿ ಮಾಡ್ತೀವಲ್ಲ, ಆ ಹದಕ್ಕೆ ಹಿಟ್ಟು ಬರಬೇಕು ನಮಗೆ. ಸೊ ಮೆದು ಆದರೆ ನಮಗೆ ಕ್ರಿಸ್ಪಿನೆಸ್ ಬರೋಲ್ಲ, ತರಗ ಆಗೋ ರೀತೀಲಿ ಆಗಲ್ಲ, ಅದು ಪುರಿ ಆಗಿಬಿಡುತ್ತೆ. ಸೊ ನೋಡಿ, ಎಷ್ಟು ಬೇಕಷ್ಟೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಸೊ ನೋಡಿ, ಈ ಥರ ಕಲಿಸ್ಕೊಳ್ಳಿ. ಈ ಥರ ಕಲಿಸ್ಕೋತಾನೆ ಸ್ವಲ್ಪ ಮಿದುವಾಗಿದೆ ಗಟ್ಟಿಯಾಗಿದೆ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಳ್ಳಿ. ಎಣ್ಣೆ ಹಾಕಿ ನಾದ್ಕೊಂಡ ನಂತರ ಇದನ್ನು ಒಂದು ಕಾಟನ್ ಬಟ್ಟೆಯಿಂದ ಮುಚ್ಚಿಡಬೇಕು. ಮುಚ್ಚಿಟ್ಟು ನಾನು ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಸೊ ಈ ಥರ ಕಾಟನ್ ಬಟ್ಟೆ ಇಟ್ಟರೆ ನಮ್ಮ ಹಿಟ್ಟು ಗಾಳಿಗೆ ಒಣಗೋದಿಲ್ಲ. ಸೊ ಅದಕ್ಕೆ ಆ ಥರ ಹಾಕ್ಕೊಂಡಿದ್ದೀನಿ. ಒಂದು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಎಣ್ಣೆ ಕಾಯೋಕ್ಕೆ ಪ್ಯಾನ್ ಇಡ್ತಾಯಿದ್ದೀನಿ. ಈ ಥರ ಅಗಲವಾಗಿರೋ ಪ್ಯಾನನ್ನು ನೀವು ಇಟ್ಕೊಳ್ಳಿ, ಯಾಕಂದರೆ ತರಗ ಕರಿಯೋದಕ್ಕೆ ನೀಟಾಗಿ ಬರುತ್ತೆ. ಸೊ ಎಣ್ಣೆ ಕಾಯೋವರೆಗೂ ನಾದ್ಕೊಂಡಿರೋ ಹಿಟ್ಟನ್ನು ನಾನು ಉಳ್ಳೆಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಷ್ಟು ಬೇಕಷ್ಟು ಉಳ್ಳೆಗಳನ್ನ ಮಾಡ್ಕೋಬೇಕು. ಮಾಡಿಕೊಂಡು ಮೈದಾ ಹಿಟ್ಟಿನಿಂದ ಲಟ್ಟಿಸ್ಕೋಬೇಕು. ಸೊ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಲಟ್ಟಿಸ್ಕೋಬೇಕು. ಆಮೇಲೆ ಎಷ್ಟು ಬೇಕು ಅಷ್ಟೇ ತೊಗೊಂಡು ಲಟ್ಟಿಸ್ಕೊಳ್ಳಿ. ಮತ್ತು ಬಟ್ಟೆನ ಮುಚ್ಚಿಡಿ ಹಿಟ್ಟಿಗೆ. ಸೊ ನೋಡಿ, ನಾನು ಈ ಥರ ತೋರಿಸ್ತಾ ಇದ್ದೀನಲ್ಲ, ನೀವು ಇದೇ ಥರ ಲಟ್ಟಿಸ್ಕೊಳ್ಳಿ. ದಿಪ್ಪಾಗಿರಬಾರ್ದು ಎಲೆಗಳು, ಸ್ವಲ್ಪ ತೆಳ್ಳಗೆನೇ ಇರಲಿ. ದಿಪ್ಪಾದರೆ ಪುರಿಯಾಗಿ ಉಬ್ಬುತ್ತೆ ಅದು. ಸೊ ನಮ್ಗೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಉಬ್ಬಾರ್ದು ಅದು. ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ, ತೆಳ್ಳಗೆ ಮಾಡ್ಕೋಬೇಕು. ನೋಡಿ, ಇದೇ ಸೈಜಲ್ಲಿ ನೀವು ಬೇಕಿದ್ದರೆ ಮಾಡ್ಕೊಳ್ಳಿ, ಇಲ್ಲ ಇನ್ನೂ ಚೂರು ದೊಡ್ಡದು ಬೇಕಾದರೂ ದೊಡ್ಡದು ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಹಿಟ್ಟು ಸ್ವಲ್ಪ ಹಚ್ಕೊಂಡೇ ಲಟ್ಟಿಸ್ಕೊಳ್ಳಿ, ಯಾಕೆಂದರೆ ತಳಗೆಲ್ಲ ಅಂಟೋ ಚಾನ್ಸಸ್ ಇರುತ್ತೆ. ಮೈದಾ ಹಿಟ್ಟೇ ಹಚ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಒಮ್ಮೆ ಲಟ್ಟಿಸ್ಕೊಂಡಿದ್ದೀನಿ ಈ ಥರ. ಈ ಥರ ಲಟ್ಟಿಸ್ಕೊಂಡು ಎಣ್ಣೆ ಕಾದ ನಂತರ ಅವುಗಳನ್ನ ಒಂದೊಂದಾಗಿ ಹಾಕ್ಕೊಂಡ್ಬಿಟ್ಟು ಕರಿಯೋಣ. ಸೊ ನೋಡಿ, ಈ ಥರ ಕರಿದು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಪುರಿ ಉಬ್ಬುತ್ತಾ ಇಲ್ಲ. ಸೊ ತೆಳ್ಳಗೆ ಮಾಡಿದ್ರಿಂದ ಅದು ತೆಳ್ಳಗಾಗೇ ಇರುತ್ತೆ, ಉಬ್ಬೋದಕ್ಕೆ ಆಗೋದಿಲ್ಲ. ನೋಡಿ, ಎಣ್ಣೆಲಿ ಕರಿಬೇಕಾದ್ರೆ ಹುಷಾರಾಗಿ ಕರಿಬೇಕು, ಯಾಕಂದರೆ ಅದರಲ್ಲಿ ಎಳ್ಳು ಇರುತ್ತಲ್ಲ. ಸೊ ಎಣ್ಣೆಗೆ ಹಾಕಿದ ನಂತರ ಚಟ್ಪಟ್ ಅಂತೂ ಸಿಡಿಯುತ್ತೆ. ಸೊ ಹುಷಾರಾಗಿ ಕರಿಬೇಕು. ಸೊ ನೋಡಿ, ಒಂದೊಂದಾಗಿ ಹಾಕ್ಕೊತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ಥರ ತಟ್ಟೆಯಲ್ಲಿ ಎತ್ತಿಟ್ಕೊತಿದ್ದೀನಿ. ಸೊ ನಮ್ಮ ಉತ್ತರ ಕರ್ನಾಟಕದ ಖಾರದ ತರಗ, ಅದು ಸ್ಪೆಷಲ್ ಖಾರದ ತರಗ ದಸರಾ ಹಬ್ಬಕ್ಕೆ ಈ ರೀತಿ ಮಾಡಿಕೊಂಡು ತಿಂತೀವಿ. ಸೊ ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.